ಸೊ ಇವತ್ತು ಒಂದು ಕತೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಕತೆ ತುಂಬ ವ್ಯಾಲ್ಯೂ ಇರ್ತಕ್ಕಂಥದ್ದು. ಹೇಳೋಕ್ಕೆ ಮೊದಲೇ ವ್ಯಾಲ್ಯೂ ಅಂತ ಹೇಳ್ತಾ ಇದ್ದೀನಿ ಅಂದರೆ ಸ್ವಲ್ಪ ಅರ್ಥ ಮಾಡ್ಕೊ, ಓಕೆನಾ? ಸೊ ಈ ಕತೆ ಹೇಗೆ ಪ್ರಾರಂಭ ಆಗುತ್ತೆ ಅಂದರೆ, ದೂರದಲ್ಲಿ ಒಂದು ಊರಿರುತ್ತೆ. ಆ ಊರಿನಲ್ಲಿ ಎಲ್ಲರನ್ನ ಕೂಡ ಇಷ್ಟಪಡ್ತಾ ಇದ್ದಂಥ ಒಬ್ಬ ಅಜ್ಜಿ ಇರ್ತಾಳೆ. ಆ ಅಜ್ಜಿಗೆ ತನ್ನ ಮಕ್ಕಳು ಅಥವಾ ಬೇರೆ ಯಾವುದೋ ಮಕ್ಕಳು ಆ ಥರ ಭೇದ ಭಾವ ಇರಲ್ಲ. ಎಲ್ಲ ಮಕ್ಕಳಿಗೂ ಕೂಡ, ಎಲ್ಲ ಯಾವ ಮಗು ನೋಡಿದ್ರು ಕೂಡ ತನ್ನದೇ ಮಗು ಅನ್ನೋ ಥರ ಬುದ್ಧಿ ಹೇಳ್ಕೊಂಡು ಮಾಡಿಕೊಂಡು ಆ ಅಜ್ಜಿ, ಆ ದೂರದ ಊರಿನಲ್ಲಿರ್ತಕ್ಕಂಥ ಅಜ್ಜಿ ಬದುಕ್ತಾ ಇರ್ತಾಳೆ. ಆ ಅಜ್ಜಿಗೆ ಮಕ್ಕಳಿರ್ತಾರೆ. ಅವರೆಲ್ಲ ಏನಪ್ಪ ಅಂದರೆ ಪಾಪ ಕಷ್ಟದಲ್ಲಿ ಬೆಳೆದಿರ್ತಾರೆ. ಆ ಅಜ್ಜಿ ಮಕ್ಕಳುಗಳಿರ್ತಾರಲ್ವ, ಹೆಣ್ಣುಮಕ್ಕಳು ಗಂಡು ಮಗ ಎಲ್ಲ ಇರ್ತಾರೆ. ಅವರು ಬಹಳ ದೂರದ ಊರಿನಲ್ಲಿ ಅವ್ರವ್ರ ಹೊಟ್ಟೆಪಾಡುಗಳಿರುತ್ತಲ್ಲ, ಕಷ್ಟಪಟ್ಟು ಅವ್ರುಗಳಿಗೆ ಮದುವೆಗಳಾಗಿರುತ್ತೆ ಆ ಹೆಣ್ಣು ಮಕ್ಕಳಿಗೆಲ್ಲ. ಅವರೆಲ್ಲ ಅವ್ರವ್ರ ಸಂಸಾರಗಳು, ಅವ್ರವ್ರ ಜೀವನಗಳು ಅವ್ರವ್ರು ನಡೆಸ್ಕೋತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಅಚಾನಕ್ಕಾಗಿ ಆ ಅಜ್ಜಿಗೆ, ಅಜ್ಜಿ ಒಬ್ಬಳೇ ಇರ್ತಾಳೆ ಪಾಪ. ಅಜ್ಜಿ ಗಂಡ ಕೂಡ ಹೋಗ್ಬಿಟ್ಟಿರ್ತಾರೆ, ತಾತ ಇರಲ್ಲ. ಆ ಅಜ್ಜಿ ಯಾವುದೋ ಒಂದು ಕೆಲಸ ಮಾಡ್ಕೊಂಡು ಆ ಊರಲ್ಲಿ ಸಣ್ಣದಾಗಿ ಆ ಅಜ್ಜಿಗೆ ಎಷ್ಟು ಬೇಕೋ ಅಷ್ಟು ದುಡ್ಕೊಂಡು, ಯಾರಿಗೂ ಬೇಜಾರು ಮಾಡಿದಿರ, ಯಾರನ್ನೂ ದುಡ್ಡು ಕೇಳ್ದಿರ, ಹೇಗೆ ಬೇಕೋ ಹಾಗೆ ತಿರುಗಾಡ್ಕೊಂಡಿರ್ತಾಳೆ ಅಜ್ಜಿ. ಯಾಕಂದರೆ ಅಜ್ಜಿಗೆ ಬರೋ ಸಾಕು ಸಂಪಾದನೆ, ಅದೆಷ್ಟು ದುಡ್ಡು ಬರುತ್ತೋ ಅಷ್ಟು ದುಡ್ಡನ್ನೇ ಚೆನ್ನಾಗಿ ಖರ್ಚು, ವೇಸ್ಟ್ ವೇಸ್ಟ್ ಖರ್ಚು ಮಾಡ್ದಿರ ಮನೆಗೆ ಏನು ಬೇಕೋ ತಂದ್ಕೊಂಡು. ಆ ಅಜ್ಜಿಗೆ ಅದೃಷ್ಟ ಏನಪ್ಪ ಅಂತಂದರೆ ಅವ್ನ ಚಿಕ್ಕ ಮನೆ ಕೂಡ ಇರುತ್ತೆ ಅಜ್ಜಿಗೆ. ಆ ಎಮ್ಮ ಇರೋದಕ್ಕೆ ಒಂದು ಎಷ್ಟು ಬೇಕು, ಒಂದು ಹಾಲು, ಒಂದು ಅಡುಗೆ ಮನೆ ಎಲ್ಲ ಇರುತ್ತೆ. ಅಜ್ಜಿ ಪಾಡ್ಗೆ ಅಜ್ಜಿ ಹಾಯಾಗಿರ್ತಾಳೆ. ಹೀಗಿರ್ಬೇಕಾದ್ರೆ ಸಡನ್ನಾಗಿ ಅಜ್ಜಿ ಮಗಳಿರ್ತಾಳಲ್ವಾ, ಆ ಅಜ್ಜಿ ಮಗಳಿಗೆ ಗಂಡ ಇಲ್ಲದೆ ಆ ಗಂಡ ಸತ್ತೋಗ್ಬಿಡ್ತಾನೆ. ಅಜ್ಜಿ ಮಗಳ ಗಂಡ ಸತ್ತೋಗ್ಬಿಡ್ತಾನೆ. ಒಂದು ಅಜ್ಜಿ, ಆ ಅಜ್ಜಿಗೆ ಒಂದು ಮಕ್ಕಳಲ್ಲಿ ನಾಲ್ಕು ಜನ ಮಕ್ಕಳು, ಹೆಣ್ಮಕ್ಳು, ಒಂದು ಗಂಡು ಮಗು ಇರುತ್ತೆ. ಹಾಗಿರೋ ಆ ನಾಲ್ಕು ಜನ ಹೆಣ್ಮಕ್ಳು ಇರುವಂತಹ ಅಜ್ಜಿಗೆ ಅದರಲ್ಲಿ ಒಬ್ಬ ಮಗಳಿಗೆ ಆ ಗಂಡ ಬಿಟ್ಟು ಹೊರಟೋಗ್ಬಿಡ್ತಾನೆ, ಯಾವುದೋ ಒಂದು ಸಮಸ್ಯೆ ಆಗ್ಬಿಟ್ಟು. ಸೊ ಈಗೇನಾಗುತ್ತೆ ಅಂದರೆ, ಆ ಮಗಳಿಗೆ ಪಾಪ ಮಕ್ಕಳನ್ನು ನೋಡಿಕೊಂಡು ತನ್ನನ್ನು ತಾನು ಪೋಷಿಸ್ಕೊಂಡು ದುಡ್ಕೊಂಡು ಎಲ್ಲ ಮಾಡೋದು ಆ ಮಗಳಿಗೆ ಗೊತ್ತಿರಲ್ಲ. ಗಂಡ ಬಿಟ್ಟು ಬಿಟ್ಟ ತಕ್ಷಣ ಭಯ ಬಂದ್ಬಿಡುತ್ತೆ, ತನಗೆ ತಾನು ಕಾಪಾಡ್ಕೋಬೇಕಲ್ವ, ಬದುಕಬೇಕಲ್ವ, ಏನು ಮಾಡೋದು ಅಂದ್ಕೊಂಡು ಯೋಚನೆ ಮಾಡಿಕೊಂಡು ಆ ಮಗಳು ಅವ್ರ ಅಕ್ಕನ ಮನೆಗೆ ಹೋಗ್ತಾಳೆ. ಅವ್ರ ಅಕ್ಕನ ಮನೆಗೆ ಹೋದರೆ ಅವರು ಪಾಪ ಅವರೂ ಕಷ್ಟದಲ್ಲಿರ್ತಾರೆ. ಅವ್ರ ಅಕ್ಕಂಗೆ ಗಂಡ ತೀರೋಗ್ಬಿಟ್ಟಿರ್ತಾರೆ.
ಇದು ಒಳ್ಳೆ ಕಥೆ ಆಯಿತು. ಈ ಕಡೆ ಇವ್ರಿಗೆ ಗಂಡ ಬಿಟ್ಬಿಟ್ರು, ಆ ಕಡೆ ಅವ್ರಿಗೆ ಗಂಡ ತೀರೋಗ್ಬಿಟ್ಟಿದ್ದಾರೆ. ಈ ಅಮ್ಮನಿಗೆ, ಈ ಯಾರು ಗಂಡ ಬಿಟ್ಬಿಟ್ಟು ಹೊರಟೋಗಿರ್ತಾನೋ ಆ ಅಮ್ಮನಿಗೆ ಇಬ್ಬರು ಮಕ್ಕಳು ಇರ್ತಾರೆ, ಗಂಡು ಮಕ್ಕಳು. ಏನು ಮಾಡ್ಬೇಕು ಈ ಇಬ್ಬರು ಮಕ್ಕಳನ್ನ? ಓದಿಸ್ಬೇಕು, ಬರೆಸ್ಬೇಕು. ನೀ ಈ ತಾಯಿಗೆ ನೋಡಿದ್ರೆ ದುಡಿದು ತಿನ್ನೋದಕ್ಕೆ ದುಡ್ಡಿಲ್ಲ ಅಂಥ ಕೆಟ್ಟ ಪರಿಸ್ಥಿತಿನಲ್ಲಿ ಈ ಹೆಣ್ಣು ಮಗಳು ಇರ್ತಾಳೆ. ಈಗಿರ್ಬೇಕಾದ್ರೆ ಒಂದ್ಸಲ ಏನಾಗುತ್ತೆ ಅಂತಂದರೆ, ಅವರು ಹೇಳ್ತಾರೆ ಅವ್ರಕ್ಕ, ನಾನೇನೋ ನಾನು ನನಗೆ ಬರೋ ಸಂಪಾದನೆ, ಆ ಅವರೇನು ಓದಿರೋರಲ್ಲ ಪಾಪ, ಯಾರೂ ಓದಿರಲ್ಲ, ಚೆನ್ನಾಗಿ ಏನು ಓದಿರಲ್ಲ, ದೊಡ್ಡ ದೊಡ್ಡ ಓದುಗಳೇನು ಓದಿರಲ್ಲ. ಆ ಹೊತ್ತಿನ ಊಟ ತುಂಬಿಸ್ಕೊಳ್ಳೋದಕ್ಕೆ ಎಷ್ಟು ಬೇಕೋ ಅಷ್ಟು ದುಡ್ಕೊಂಡು ಒಂದು ದೊಡ್ಡ ಊರಲ್ಲಿ ಬದುಕ್ತಾ ಇರ್ತಕ್ಕಂಥದ್ದು ಯಾರು? ಆ ಹೆಣ್ಣು ಮಗಳ ಅಕ್ಕ. ಈ ಅಮ್ಮ ಅಲ್ಲಿ ಹೋದಾಗ, ನೋಡಮ್ಮ ನನಗೇ ಇರೋದಕ್ಕೆ ಜಾಗ ಇಲ್ಲ, ನನಗೆ ಬೇರೆ ಮಕ್ಕಳಿದ್ದಾರೆ, ನಾವಿರೋ ಮನೆಯಲ್ಲಿ ನೀನು ಒಬ್ಬಳಿಗೆ ಬೇಕು ಅಂದರೆ ಜಾಗ ಕೊಡ್ಬೋದು, ಎಲ್ಲರೂ ಅಂದರೆ ಮಕ್ಕಳು ಮರಿ ಅಂದರೆ ನಾವೆಲ್ಲಿ ಹೋಗೋಣ ಅಂತ ಹೇಳಿದಾಗ ಈ ಹೆಣ್ಮಗು ಏನು ಮಾಡ್ತಾಳೆ ಅಂದರೆ, ಏನು ದಿಕ್ಕು ತೋಚ್ತೀರಾ ಈ ಎರಡೂ ಗಂಡು ಮಕ್ಕಳನ್ನು ತೊಗೊಂಡು ಹೋಗ್ಬಿಟ್ಟು ಆ ಅಜ್ಜಿ ಹತ್ರ ಬಿಟ್ಬಿಡ್ತಾರೆ. ಯಾಕೆ? ಅವ್ರಿಗೆ ಓದಿಲ್ಲ, ಅವ್ರಿಗೆ ಬರೋ ಸಂಪಾದನೆ ಸಾಕಾಗಲ್ಲ, ಯಾರು ಸಾಕಬೇಕು ಆ ಮಕ್ಕಳನ್ನ? ಯಾರು ಸಾಕೋಕ್ಕೂ ಆಗಲ್ಲ. ಯಾರಂದ್ರೆ ಅವ್ರು ಕರ್ಕೊಂಡೋಗಿ ಇಟ್ಕೋತಾರೇನೋ ಮಕ್ಕಳನ್ನ? ಊಟ ಹಾಕ್ಕೊಂಡು ಬುಕ್ಕುಗಳು ಕೊಡಿಸ್ಕೊಂಡು ಓದಿಸ್ಬೇಕು ಅಂದರೆ ಏನು ತಮಾಷೆನಾ? ಈ ಅಜ್ಜಿಗೆ ಪಾಪ ಏನೋ ಇದ್ದಿದ್ರಲ್ಲಿ ಏನೋ ದುಡ್ಕೊಂಡು ಮಾಡಿಕೊಂಡು ತಿಂತಾ ಇರ್ತಾಳೆ ಈ ಅಜ್ಜಿ. ಎಷ್ಟೋ ಬರೋದ್ರಲ್ಲಿ ಹಾ ಎಂತ ವಾರಕ್ಕೊಂದು ಸಿನಿಮಾ ನೋಡು, ಹೋಟ್ಲಿಗೆ ಬೇಕಾ ಪಕ್ಕದಲ್ಲಿ ಯಾವುದೋ ಊರಿದ್ರೆ ಆ ಊರಿಗೆ ಹೋಗ್ಬಿಟ್ಟು ತಿಂಡಿ ತಿನ್ನು, ಇಲ್ಲ ಅಕ್ಕಪಕ್ಕ ಮನೆಗಳಲ್ಲಿ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕುತ್ಕೋ, ಇನ್ನೂ ಬೇಜಾರಾದರೆ ಅಲ್ಲೇ ಪಕ್ಕದ ಹಳ್ಳಿಗೆ ಹೋಗಿ ಅವ್ರ ಸ್ನೇಹಿತರುಗಳಿರ್ತಾರಲ್ಲ ಅವ್ರ ಮನೆಯಲ್ಲಿ ಯಾವ ಶನಿವಾರನೋ ಬಂದರೆ ಅಲ್ಲಿ ಹೋಗ್ಬಿಡೋದು, ಹಾಂ ಹೇಗೆ ಅಲ್ಲಿ ಮಾತಾಡ್ಕೊಂಡು ಅವ್ರ ಫ್ರೆಂಡುಗಳ ಜೊತೆ ಮಾತಾಡಿಕೊಂಡು ಮಾಡ್ಕೊಂಡು. ವಯಸ್ಸಾಗ್ಬಿಟ್ಟಿದೆ ಅಜ್ಜಿಗೆ, ಐವತ್ತು ವರ್ಷ ಐವತ್ತೈದು ವರ್ಷ ಈಗಿರೋ ಅಂಥ ಅಜ್ಜಿಗೆ ಈ ಎರಡು ಹುಡುಗರು ಹೋಗ್ಬಿಟ್ಟು ಅಜ್ಜಿ ಹತ್ರ ಹೋಗಿ ನಿಂತ್ಕೊಂಡು, ಏನಪ್ಪ ಅಂತಂದರೆ ನಾವು ಓದ್ಕೋಬೇಕು, ನಾವು ಇಲ್ಲೇ ಇರ್ತೀವಿ ಅಂತ ಅಜ್ಜಿ ಹತ್ರ ಬಿಟ್ಬಿಟ್ರು. ಈ ಅಜ್ಜಿನೋ ಬಡವಳು, ಕೈಯಲ್ಲಿ ಕಾಸಿಲ್ಲ, ದುಡ್ಡಿಲ್ಲ, ಏನೂ ಇಲ್ಲ. ಈಗ ಈ ಅಜ್ಜಿ ಈ ಎರಡು ಮಕ್ಕಳನ್ನು ಓದಿಸ್ಬೇಕು. ಏನು ಮಾಡಿದ್ಲು ಅಜ್ಜಿ ಅಂದರೆ, ಈ ಅಜ್ ಈ ಅಜ್ಜಿ ಒಂದು ಶಾಲೆನಲ್ಲೇ ಕೆಲಸ ಮಾಡ್ತಾ ಇರೋದ್ರಿಂದ ಏನೋ ಹಾಗೂ ಹೀಗೂ ಕಮ್ಮಿ ಖರ್ಚಲ್ಲಿ ಆಗೋಗತ್ತೆ ಅಂತ ಹೇಳಿ ಆ ಅಜ್ಜಿ ಹೋಗ್ತಾ ಇದ್ದಿದ್ದ ಶಾಲೆನಲ್ಲೇ ಈ ಎರಡು ಮಕ್ಕಳನ್ನು ಸೇರಿಸ್ಬಿಟ್ರು. ಎರಡು ಮಕ್ಕಳು ಕೂಡ ತುಂಬ ಚೆನ್ನಾಗಿ ಓದ್ತಾ ಇದ್ರು, ತುಂಬ ಚೆನ್ನಾಗಿ ಓದ್ತಾ ಇದ್ರು. ಏನು ನೀಟಾಗಿ ಹೋಗೋದು ಬರೋದು ಮಾಡೋದು, ಚೆನ್ನಾಗಿ ಓದು, ಒಳ್ಳೆ ಒಳ್ಳೆ ಹೆಸರು ಒಳ್ಳೆ ಹೆಸರು ಮಕ್ಕಳಿಗಿಬ್ರಿಗೂ ಕೂಡ ಓದೋದ್ರಲ್ಲಿ ಮತ್ತು ಆಟ ಆಡೋದ್ರಲ್ಲಿ ಎಲ್ಲದರಲ್ಲೂ ಕೂಡ ಏನು ಕಂಪ್ಲೇಂಟ್ ಇಲ್ದಿರ, ಇದ್ರ ಟೀಚರ್ಸ್ಗೆ ರೆಸ್ಪೆಕ್ಟಿಂದ ಗೌರವದಿಂದ ಎಲ್ಲ ಮಾಡಿಕೊಂಡು ಈ ಈ ಎರಡೂ ಮಕ್ಕಳು ಚೆನ್ನಾಗಿ ಓದ್ತಾ ಇರ್ತಾರೆ.
ಹೀಗೆ ಓದ್ತಾ ಇರಬೇಕಾದ್ರೆ ಚೆನ್ನಾಗಿ ಓದಿ ಎಲ್ಲ ಮಾಡಿ ಎರಡು ಮಕ್ಕಳು ದೊಡ್ಡವರಾಗಿ ಊರಿಗೆ ಬಂದ್ಬಿಡ್ತಾರೆ. ಅವರು ಕೂಡ ಕೆಲಸ ಸೇರ್ತಾರೆ. ಅಜ್ಜಿ ಪಾಪ ಕಷ್ಟಪಟ್ಟು ಆ ಅಜ್ಜಿಗೆ ಬರೋ ದುಡ್ಡು ಸಾಕಾಗಲಿಲ್ಲ ಅಂತ ಹೇಳಿ ಆ ವಯಸ್ಸಲ್ಲೂ ಕೂಡ ಅಜ್ಜಿ ಈ ಮಕ್ಕಳು ಚೆನ್ನಾಗಿ ಓದಬೇಕು ಅಂತ ಹೇಳಿ ಸಾಲ ಭಾರ ಮಾಡಿ ಇರೋ ದುಡ್ಡು ಬ ಸಾಕಾಗಲ್ಲ ಅಂತ ಹೋಟ್ಲು ವ್ಯಾಪಾರಗಳು ಮಾಡಿ ಈ ಮಕ್ಕಳನ್ನೇ ಜೊತೆಗೆ ಕರ್ಕೊಂಡು ಹೋಗಿ ಅವ್ರಿಗೂ ವ್ಯಾಪಾರ ಅಂದರೆ ಏನು ಅಂತ ಹೇಳಿಸ್ಕೊಟ್ಟು ಜನಗಳನ್ನೆಲ್ಲ ಪರಿಚಯ ಮಾಡಿಸಿ ಎಲ್ಲಿ ಹೋ ಅಂದರೆ ಅದೇ ಊರಲ್ಲಿ ವ್ಯಾಪಾರ ಆಗಲ್ವಲ್ಲ ಪಾಪ, ಅದಕ್ಕೆ ಬೇರೆ ಊರಿಗೆ ಹೋಗಬೇಕು ವ್ಯಾಪಾರ ಮಾಡೋದಕ್ಕೆ. ಹಾಗೆ ಬೇರೆ ಊರಿಗೆಲ್ಲ ಹೋಗಿ ವ್ಯಾಪಾರ ಮಾಡ್ಕೊಂಡು ಆ ಮಕ್ಕಳನ್ನ ದೊಡ್ಡವರನ್ನಾಗಿ ಮಾಡ್ತಾಳೆ. ಆ ಮಕ್ಕಳು ಕೂಡ ಆ ಅಜ್ಜಿಗೆ ಮರ್ಯಾದೆ ಅಂದರೆ ರೆಸ್ಪೆಕ್ಟ್ ಕೊಟ್ಟು ಚೆನ್ನಾಗಿ ಓದಿ ಒಳ್ಳೆ ಹೆಸರು ತಗೊಂಡು ದೊಡ್ಡವರಾದಮೇಲೆ ಅವರು ಅವ್ರವ್ರ ಜೀವನಗಳು ಅವ್ರವ್ರು ನೋಡ್ಕೋತಾ ಇರ್ತಾರೆ. ಅಜ್ಜಿ ಅಜ್ಜಿ ಪಾಡಿಗೆ ಅಜ್ಜಿ ಬದುಕ್ತಾ ಇರ್ತಾಳೆ. ಆದರೆ ವಯಸ್ಸು ಅಂತಕ್ಕಂಥದ್ದು ಕೂಡ ಆಗೋಗ್ತಾ ಬರುತ್ತಲ್ಲ, ಎಷ್ಟು ವರ್ಷ ಅಂತ ಅಜ್ಜಿ ಕೂಡ ಅಷ್ಟು ಕಷ್ಟಪಡ್ತಾಳೆ. ಆ ಅಜ್ಜಿಗೆ ವಯಸ್ಸಾಗೋಗುತ್ತೆ, ಸುಮಾರು ವಯಸ್ಸು ಒಂದು ಎಪ್ಪತ್ತು ವರ್ಷ ಆಗೋಗುತ್ತೆ. ಆದರೂ ಕೂಡ ಅಜ್ಜಿ ಹೇಳಿದ ಮಾತು ಕೇಳಲ್ಲ. ಯಾಕೆಂದರೆ ಅಜ್ಜಿಗೆ ಅಷ್ಟೊತ್ತಿಗೆ ರಿಟೈರ್ಡ್ ಆಗ್ಬಿಟ್ಟಿರುತ್ತೆ ಪಾಪ. ಸ್ಕೂಲ್ ಶಾಲೆಯಲ್ಲಿ ಎಷ್ಟು ದಿನ ಇಟ್ಕೋತಾರೆ, ಏ ಇಲ್ಲಮ್ಮ ನಿಂಗೆ ನಿಂಗೆ ವಯಸ್ಸಾಗಿದೆ, ನಿನ್ನ ಕೈಲಿ ಓಡಾಡೋಕ್ಕೆ ಮಾಡೋಕ್ಕೆ ಆಗಲ್ಲ, ನೀನು ತುಂಬ ಕಷ್ಟ ನಿಮ್ಮನ್ನು ಇಟ್ಕೊಂಡು ನಾವು ಇದು ಮಾಡೋದು, ನೀವು ಇನ್ನು ಹೋಗ್ಬೇಕು ಮನೆಗೆ ಅಂತ ಹೇಳ್ತಾರೆ. ಆ ಅಜ್ಜಿನೋ ಇಷ್ಟು ವರ್ಷ ಕಷ್ಟಪಟ್ಟಿದೆ, ಏನಾದರೂ ದುಡ್ಡು ಬರುತ್ತೆ ಅಂದರೆ ಅಜ್ಜಿಗೆ ಒಂದು ರೂಪಾಯಿ ದುಡ್ಡು ಬರಲ್ಲ ಪಾಪ. ಬರೀ ಕೈಯಲ್ಲಿ ಅಜ್ಜಿ ಮನೆಗೆ ಬರ್ತಾಳೆ ಶಾಲೆಯಿಂದ. ಹಾಗೆ ಬಂದವಳು ಶಾಲೆಯಿಂದ ಮನೆಗೆ ಬಂದವಳು ಸುಮ್ಮನೆ ಇರ್ತಾಳ? ತುಂಬ ಕಷ್ಟಪಟ್ಟಿರ್ತಕ್ಕಂಥ ಜೀವ ಅದು. ಅಜ್ಜಿ ಅಂದ್ರೇ ನೀವೆಲ್ಲ ನೋಡಿರ್ಬೋದು. ಅಂತ ಅಜ್ಜಿ ಇಷ್ಟು ವರ್ಷ ದುಡ್ದಿದ್ದೀನಿ, ಅಯ್ಯೋ ನನಗಿನ್ನ ಮನೇಲಿ ಇದ್ದುಬಿಟ್ರೆ ನನಗೆ ಯಾರು ಕೊಡ್ತಾರಪ್ಪ ದುಡ್ಡು, ನನಗೆ ಯಾರು ನನಗೆ ಸಹಾಯ ಮಾಡ್ತಾರೆ, ನಾನು ಯಾರು ಕೈ ಒಡ್ಲಿ. ಅಜ್ಜಿ ಭಿಕ್ಷೆ ಬೇಡಿ ಆ ಥರದ್ದೆಲ್ಲ ಅಜ್ಜಿಗೆ ಗೊತ್ತಿಲ್ಲ. ವಯಸ್ಸಲ್ಲಿದ್ದವರಿಂದಾನು ಕಷ್ಟಪಟ್ಟು ದುಡ್ದಿರೋದು. ಮಕ್ಕಳು ಮರಿಗಳು ಕೊಡ್ತಾರ ಅಂತಂದರೆ ಅವ್ರ ಹತ್ರನೂ ತಗೊಳ್ಳೋ ಅಂಥ ದೊಡ್ಡ ಮನ್ಸು ಅಜ್ಜಿಗೆ ಇರಲಿಲ್ಲ. ನನಗೆ ಬೇಕು ಅಂದರೆ ನಾನು ಕೇಳ್ತೀನಿ ಬಿಡ್ರಪ್ಪ ಅಂತ ಏನೋ ಯಾವಾಗೋ ಕೊಟ್ಟರೆ ತೆಗೆದಿಟ್ಕೊಳ್ಳೋಳು ಬಿಟ್ಟರೆ ಆ ಅಜ್ಜಿಗೆ ಕಷ್ಟನೇ ದುಡಿಮೆ ಅಂತ ಅಜ್ಜಿಗೆ ವಯಸ್ಸಾಗುತ್ತೆ. ಏನೋ ಕೆಲಸ ಮಾಡ್ತಾ ಇರಬೇಕಾದ್ರೆ ಅಜ್ಜಿಗೆ ಮೈಸರಿ ಇಲ್ದಿರ ಆಗೋಗುತ್ತೆ ವಯೋಸಹಜವಾಗಿ. ಆ ಅಜ್ಜಿ ಏನು ಹೇಳಿದ್ರು ಕೂಡ ಇಲ್ಲ ಇಲ್ಲ ನನ್ನ ಕೈಯಲ್ಲಿ ಆಗೋವರೆಗೂ ನನ್ನ ಕೆಲಸ ನಾನೇ ಮಾಡ್ಕೋತೀನಿ ಅಂತ ಹಠಕ್ಕೆ ಬೀಳ್ತಾಳೆ. ಹಾಗೆ ಹಠಕ್ಕೆ ಬಿದ್ದಾಗ ಸಹಜವಾಗಿ ವಯಸ್ಸುಗಳಾದಾಗ ಇದು ಎಲ್ಲ ಮಕ್ಕಳಾಗಿರ್ಬೋದು, ಹಿರಿಯರಾಗಿರ್ಬೋದು, ಯಾರೇ ಆಗಿರ್ಬೋದು, ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಅಜ್ಜಿರಿರ್ತಕ್ಕಂಥವ್ರು ಅಥವಾ ಅಜ್ಜಂದ್ರಿರ್ತಕ್ಕಂಥವ್ರು, ವಯಸ್ಸಾಗಿರ್ತಕ್ಕಂಥವ್ರು ಇರ್ತಕ್ಕಂಥವ್ರು ಸ್ವಲ್ಪ ಇದನ್ನು ಸೂಕ್ಷ್ಮವಾಗಿ ಗಮನಿಸಿ. ಅರವತ್ತು ವರ್ಷ ಆದಮೇಲೆ ವಯೋಸಹಜವಾಗಿ ಅವರು ಎಲ್ಲವನ್ನೂ ಕೂಡ ಗುರ್ತಿಟ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ.
ಅವರಿಗೆ ಏನು ಬೇಕೋ ಅದನ್ನು ಮಾತ್ರ ಗುರುತಿಟ್ಕೊಂಡಿರ್ತಾರೆ. ಅಂದರೆ ಅವರ ಅನುಭವ, ಅವರ ಜೀವನ ಶೈಲಿ, ಅವರಿಗೆ ಎಷ್ಟು ಪ್ರಮಾಣದಲ್ಲಿ ಯಾವುದು ಮಾತ್ರ ಗು ಅವರೊಂದು ಒಂದು ಗುರಿಯನ್ನು ಇಟ್ಕೊಂಡಿರ್ತಾರೆ. ಆ ಗುರಿ ಯೂಶ್ವಲ್ ಆಗಿ ಬದುಕೋದಕ್ಕೋಸ್ಕರ ಮಾಡ್ಕೊಂಡಿರ್ತಕ್ಕಂಥದ್ದೇ ಇರುತ್ತೆ. ಎಲ್ಲರೂ ಕೂಡ ತುಂಬ ವರ್ಷಗಳು ಬದುಕಬೇಕು ಆರೋಗ್ಯವಾಗಿ ಅಂತಕ್ಕಂಥದ್ದೇ ಅವ್ರ ಮನಸ್ಸಲ್ಲಿರುತ್ತೆ. ಹಾಗೆಯೇ ಈ ಅಜ್ಜಿ ಕೂಡ ಬಹಳ ಶ್ರಮಪಟ್ಟು ವಯಸ್ಸು ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೋಸ್ಕರ ತುಂಬ ಒದ್ದಾಡ್ತಿರ್ತಾಳೆ. ಆ ಅಜ್ಜಿ ಎಲ್ಲೆಲ್ಲೋ ಹೋಗ್ತಾಳೆ, ಯಾರ್ಯಾರ ಜೊತೆಗೂ ಇರಬೇಕು, ವಯಸ್ಸಾಗಿದೆ ನನ್ನ ಕೈಯಲ್ಲಿ ಆಗಲ್ಲ ಅಂದರೂ ಕೂಡ ನನ್ನನ್ನು ನಾನು ಕಾಪಾಡ್ಕೊಳ್ಳೋಷ್ಟು, ನನ್ನನ್ನು ನಾನು ರಕ್ಷಿಸ್ಕೊಳ್ಳೋಷ್ಟು, ನನ್ನ ಕೈಯಲ್ಲಾದಷ್ಟು ಕೆಲಸ ಮಾಡಿಕೊಂಡೇ ಇರಬೇಕು ಅಂತ ಒದ್ದಾಡಿಕೊಂಡು ಮಕ್ಕಳ ಮನೆಗಳಲ್ಲೆಲ್ಲ ಇರೋವಂಥ ಪ್ರಯತ್ನ ಮಾಡ್ತಾಳೆ. ಆದರೆ ಆ ಅಜ್ಜಿಗೆ ವಯೋಸಹಜವಾದಂತಹ, ಅಂದರೆ ವಯಸ್ಸು ಆಗೋದ ಮೇಲೆ ಬರ್ತಕ್ಕಂತಹ ಸ್ವಲ್ಪ ಮಟ್ಟಿಗಿನ ಮರೆವು ಬಂದಿರುತ್ತೆ. ಈಗ ನಿಜ ಹೇಳಬೇಕು ಅಂತಂದರೆ ಚಿಕ್ಕ ವಯಸ್ಸಿನಲ್ಲಿ ಯಾರಿಗೂ ಕೂಡ ಮರವಿರೋದಿಲ್ಲ. ಚಿಕ್ಕ ವಯಸ್ಸಿನಲ್ಲಿ ಮರವಿದೆ ಅಂತಂದರೆ ಅದು ಎಲ್ಲೋ ಯಾವುದೋ ರೀತಿಯಾದಂತಹ ಬೇರೆಯಾದಂತಹ ಸಮಸ್ಯೆ, ಅದು ಅವರು ಯಾವುದೋ ಗಮನದಲ್ಲಿ ಬೇರೆ ಕಡೆ ಇದ್ದಾರೆ ಅಂತ. ಕೆಲವೊಂದು ಸಲ ಆ ವಿದ್ಯೆಯ ಕೊರತೆಯಿಂದ ಕೂಡ ಮರವು ಬರ್ತಕ್ಕಂಥದ್ದಿರುತ್ತೆ. ಅಂದರೆ ನಮ್ಗೆ ಏನು ಬೇಕೋ ಅದನ್ನು ನೋಡದೆ ಮತ್ತಿನ್ನೇನೋ ನೋಡೋದು, ಅಥವಾ ಜ್ಞಾನದ ಕೊರತೆ, ವಿದ್ಯೆ ಬೇರೆ ಜ್ಞಾನ ಬೇರೆ. ಆಮೇಲೆ ಅಲ್ಲಿ ಆ ಕ್ಷಣದಲ್ಲಿ ಇಲ್ಲದೆ ಇರತಕ್ಕಂಥದ್ದು, ಅಂದರೆ ಪಾಸ್ಟು ಫ್ಯೂಚರು ಪ್ರೆಸೆಂಟು, ಆ ಪ್ರೆಸೆಂಟ್ನಲ್ಲಿ ಇರ್ ಇರದೇ ಇರತಕ್ಕಂಥದ್ದು, ಮತ್ತಿನ್ನೇನೋ ಆಲೋಚನೆಗಳು. ಸೊ ಇದೇನಾಗುತ್ತೆ, ವಯಸ್ಸುಗಳು ಆಗ್ತಾ ಆಗ್ತಾ ವಯಸ್ಸಾದಂಥವ್ರು ಏನು ಮಾಡ್ತಾರೆ ಅಂತಂದರೆ, ಈ ಅಜ್ಜಿಯರು ಅಜ್ಜರಂದರು ಬೇಡದ ವಿಷಯಗಳನ್ನೆಲ್ಲ ತಲೆಯಿಂದ ತೆಗೆದುಬಿಟ್ಟು ಅವರಿಗೆ ನಿಜವಾಗಲೂ ಬದುಕೋದಕ್ಕೆ ಏನು ಬೇಕೋ ಅದನ್ನು ಸಿಂಪ್ಲಿಫೈ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ವಿಪರ್ಯಾಸ ಏನಾಗುತ್ತೆ ಅಂತಂದರೆ, ಆ ಅಜ್ಜಿಯ ಮಕ್ಕಳಿಗೆ ಜ್ಞಾನದ ಕೊರತೆ ಅಂತ ಹೇಳಬಹುದು ಅಥವಾ ವಿದ್ಯೆಯ ಕೊರತೆ ಅಂತ ಹೇಳ್ಬೋದು. ಅನಾಗರಿಕರಂತೆ ವರ್ತಿಸ್ತಾರೆ. ಏನು ಅನಾಗರಿಕರಂತೆ ವರ್ತಿಸೋದು ಅಂತಂತಂದರೆ